ರಾಜ್ಯದಲ್ಲೂ ಸ್ವಾತಂತ್ರ್ಯ ಹಬ್ಬದ ಸಂಭ್ರಮ ಕಾಣೋಕೆ ಸಿಕ್ತು. ಸಿಎಂ ಧ್ವಜಾರೋಹಣ ಮಾಡಿದ್ರು. ಡಿಸಿಎಂ ಎಷ್ಟನೇ ಸ್ವಾತಂತ್ರ್ಯ ದಿನಾಚರಣೆ ಅನ್ನೋದನ್ನ ಮರ್ತು ಬಿಟ್ರು. ದೊಡ್ಡಗೌಡ್ರು ಬಾಲ್ಕನಿಲಿ ಧ್ವಜ ಹಿಡಿದು ಸಂಭ್ರಮಿಸಿದ್ರು. ರಾಜಕಾರಣಿಗಳು ಮಾತ್ರ ಅಲ್ಲ, ಜನಸಾಮಾನ್ಯರು ಊರ ಹಬ್ಬದಂತೆ ಈ ದಿನವನ್ನ ಸಂಭ್ರಮಿಸಿದ್ರು.
ರಾಜ್ಯದಲ್ಲೂ ಇವತ್ತು ಸ್ವಾತಂತ್ರ್ಯೋತ್ಸವ ಸಂಭ್ರಮ ಮನೆ ಮಾಡಿತ್ತು. ಬೆಂಗಳೂರಿನ ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಪರೇಡ್ ಮೈದಾನದಲ್ಲಿ ಸಿಎಂ ಸಿದ್ದರಾಮಯ್ಯ ಧ್ವಜಾರೋಹಣ ನೆರವೇರಿಸಿ ನಾಡಿನ ಸಮಸ್ತ ಜನತೆಗೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯ ಕೋರಿದ್ರು.
ಶಕ್ತಿ, ಗೃಹ ಯೋಜನೆ, ಅನ್ನಭಾಗ್ಯ, ಗೃಹಲಕ್ಷ್ಮಿ ಹಾಗೂ ಯುವ ನಿಧಿ ಎಂಬ 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದ್ದೇವೆ. ಅರ್ಥಶಾಸ್ತ್ರಜ್ಞ ಅಮರ್ತ್ಯ ಸೇನ್ ಅವರ ಪ್ರಮೇಯವಾದ ಅಭಿವೃದ್ಧಿಯೇ ಸ್ವಾತಂತ್ರ್ಯ ಎಂಬುದನ್ನು ನಂಬಿಕೆ ಇಟ್ಟು ಈ ಯೋಜನೆಗಳನ್ನು ರೂಪಿಸಿ ಅನುಷ್ಠಾನ ಮಾಡುತ್ತಿದ್ದೇವೆ.
Honorable Chief Minister of Karnataka, GMPC Venkatappa. ಸಂಗ್ರಾಮ ದೀರ್ಘಕಾಲ ಅಷ್ಟೇ.
ಇವತ್ತು ಬೆಳಗ್ಗೆ ಕೆಪಿಸಿಸಿ ಕಚೇರಿಯಲ್ಲಿ ಧ್ವಜಾರೋಹಣ ಮಾಡಲಾಯಿತು. ಆದರೆ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಈ ಬಾರಿಯದ್ದು ಎಷ್ಟನೇ ಸ್ವಾತಂತ್ರ್ಯೋತ್ಸವ ಅನ್ನೋದೇ ಗೊತ್ತಿರಲಿಲ್ಲ.
76ನೇ ವರ್ಷದ 76 ಮುಗಿಸಿ 77ನೇ ವರ್ಷದ ಸ್ವಾತಂತ್ರ್ಯ ಸಂಭ್ರಮದಲ್ಲಿ ಎಲ್ಲರೂ ಕೂಡ ಶುಭಾಶಯಗಳು.
ಆ ಕಡೆ ಸಿಎಂ ಸಿದ್ದರಾಮಯ್ಯ ಮಾಣಿಕ್ ಶಾ ಮೈದಾನಕ್ಕೆ ಹೋಗೋಕೆ ಸಿದ್ಧರಾಗ್ತಿದ್ರು. ಈ ಕಡೆ ಡಿಸಿಎಂ ಡಿಕೆಶಿ 5 ನಿಮಿಷ ಮಾತಾಡ್ಲಾ ಸಾರ್ ಅಂತ ಪರ್ಮಿಷನ್ ತಗೊಂಡ್ರು.
ಮಾತಾಡ್ಬಿಡ ಸರ್, 10 ಮಿನಿಟ್ಸ್ ಇದೆ. ಭಾಷಣ 5 ಮಿನಿಟ್ಸ್ ಸರ್.
ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ 77ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಆರ್ಟಿ ನಗರದ ತಮ್ಮ ನಿವಾಸದಲ್ಲಿ ಧ್ವಜಾರೋಹಣ ನೆರವೇರಿಸಿದ್ರು. ಮಾಜಿ ಪ್ರಧಾನಿ ದೇವೇಗೌಡ ಭಾರತದ ಧ್ವಜ ಹಿಡಿದು ಸಂಭ್ರಮಿಸಿದ್ದಾರೆ. ಮನೆಯ ಬಾಲ್ಕನಿಯಲ್ಲಿ ತಿರಂಗ ಹಿಡಿದು ನಿಂತ ಫೋಟೋ ಶೇರ್ ಮಾಡಿದ್ದಾರೆ.
ಭಾರತೀಯರ ವಿಶ್ವ ಪ್ರೇಮವ ಮೆರೆಸುವ ಜ್ಞಾನಿ ನೀನಾಗು.
ಕಾಂಬೋಡಿಯಾದಿಂದ ಬಂದ ಮೇಲೆ ಕುಮಾರಸ್ವಾಮಿ ಸರ್ಕಾರದ ವಿರುದ್ಧ ಸಮರವನ್ನ ಮುಂದುವರಿಸಿದ್ದಾರೆ. 2 ದಿನದಲ್ಲಿ ಬಿಬಿಎಂಪಿ ಕರ್ಮಕಾಂಡದ ಮಾಹಿತಿ ಕೊಡ್ತೀನಿ ಅಂದ್ರು. ಕುಮಾರಸ್ವಾಮಿ ಹಿಟ್ ಅಂಡ್ ರನ್ ಅಷ್ಟೇ, ಅವರ ಪೆನ್ ಡ್ರೈವ್ ಖಾಲಿ ಖಾಲಿ ಅಂತ ಕಾಂಗ್ರೆಸ್ ಕಲಿಗಳು ಲೇವಡಿ ಮಾಡಿದ್ರು.
ಗುತ್ತಿಗೆದಾರರು ಕಾಸು ಕೊಡಿ ಅಂತ ಯಾವಾಗ ಕೇಳಿದ್ರೋ ಆಗಿಂದಲೂ ದಿನಕ್ಕೊಂದು ವಿವಾದಗಳು, ದಿನಕ್ಕೊಂದು ಆರೋಪಗಳು, ದಿನಕ್ಕೊಂದು ಪಕ್ಷಗಳಿಂದ ಏಟು ಎದುರೇಟು. ಎಲ್ಲರಿಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರೇ ಟಾರ್ಗೆಟ್. ಇದಕ್ಕೆ ಕಾರಣ ಡಿಕೆ ಶಿವಕುಮಾರ್ 15% ಕಮಿಷನ್ ಕೇಳಿದ್ದಾರೆ ಅನ್ನೋ ಆರೋಪ. ಇಲ್ಲಿವರೆಗೂ ಮಾತಲ್ಲಿದ್ದ ಆರೋಪ ಪ್ರತ್ಯಾರೋಪಗಳಿಗೆ ದಾಖಲೆಗಳು ರಿಲೀಸ್ ಆಗುವ ಕಾಲ ಸನ್ನಿಹಿತವಾಗ್ತಿದೆ.
ಅವರ ಇನ್ನ ಬ್ಯಾಕ್ಗ್ರೌಂಡ್ಗಳು ಪಾಪ ಗೊತ್ತಿಲ್ಲ ಅಂತಕ್ಕಂಥದ್ದನ್ನು ಕೆಲವರು ಹೇಳಿದ್ದಾರೆ. ಅವ್ರ ಬ್ಯಾಕ್ಗ್ರೌಂಡ್ಗಳು ಜಗಜ್ಜಾಹಿರಾಗಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿರೋ ವಿಚಾರ. ಹೊಸದಾಗೀಗ ಅವ್ರ ಬ್ಯಾಕ್ಗ್ರೌಂಡ್ ನಾವು ತಿಳ್ಕೋಬೇಕಾಗಿಲ್ಲ, ಅವ್ರ ಹಿನ್ನೆಲೆಗಳನ್ನ ಎಲ್ರಿಗೂ ಗೊತ್ತಿರೋ ಬ್ಯಾಕ್ಗ್ರೌಂಡ್ಗಳೇ. ಯಾವುದೋ ಆತ್ಮಹತ್ಯೆ ಪ್ರಕರಣದಲ್ಲಿ ದುಡ್ಡು ಕೊಟ್ಟು ಹೆಂಗೆ ರಿಪೇರಿ ಮಾಡ್ಕೊಂಡವ್ರೆ ಅಂತ ನಿನ್ನೆ ಅಲ್ಲೆಲ್ಲ ನೋಡಿದೆ ಪತ್ರಿಕೆಯಲ್ಲಿ. ದುಡ್ಡಿನಲ್ಲಿ ಏನು ಬೇಕಾದರೂ ಮಾಡ್ಬೋದು, ಕೊಂಡ್ಕೋಬೋದು ಅಂತ ತಿಳ್ಕೊಂಡವ್ರೆ. ನನ್ನ ಅಭಿಪ್ರಾಯದಲ್ಲಿ ಈಗ ಒಂದು ಅಂತ್ಯ ಅನ್ನೋದು ಇದ್ದೇ ಇದೆ. ಈ ಮಟ್ಟಕ್ಕೆ ಮಸಲ್ ಪವರು, ಅಧಿಕಾರದ ಪವರು, ದುಡ್ಡಿನ ಪವರ್ ಇಟ್ಕೊಂಡಿರೋರು ಸತ್ಯನ ಹೊರಗೆ ತರಕ್ಕೆ ಸಾಧ್ಯವಾ ಇಂಥ ವಾತಾವರಣದಲ್ಲಿ? ವಿಧಾನಸಭೆ ಕಲಾಪದಲ್ಲಿ ರೆಕಾರ್ಡ್ ಆಗಿದೆ. ಇದೇ ಯಡಿಯೂರಪ್ಪನವ್ರು ಹೇಳಿ ಬಿಜೆಪಿ 20 ವರ್ಷ ಇರ್ತೀವಿ ಅಂತ ಹೇಳಿ. ನೀವು ಹೇಳ್ತಾ ಇದ್ದೀರಿ ಅದನ್ನೇ, ಈಗ 20 ವರ್ಷ ನಮ್ಮದೇ ಅಂತೀರಿ. ಆ ಟೈಮ್ ಬಂದಾಗ 20 ವರ್ಷವೋ 20 ತಿಂಗಳೋ ಪರ್ಮನೆಂಟಾಗೇ ಹೋಯ್ತಿರೋ ಏನೇನಾಯ್ತಿರೋ ಯಾರಿಗೂ ಗೊತ್ತು. ನನ್ನ ಕೈಲೂ ಇಲ್ಲ, ನಿಮ್ಮ ಕೈಲೂ ಇಲ್ಲ. ನನ್ನದು 2 ದಿನ ಕೆಲವೆಲ್ಲ ಪಾಪ ಕಾರ್ಪೊರೇಷನ್ದು ಇದೆಯಲ್ಲ, ಅದರದ್ದು ಎಲ್ಲ ಪೇಪರ್ಸೇ ನಿಮ್ಮ ಮುಂದೆ ಇಡ್ತೀನಿ. ಸರ್ಕಾರಗಳು ಬರ್ತವೆ ಹೋಗ್ತವೆ, ಅಧಿಕಾರ ಬರುತ್ತೆ ಹೋಗುತ್ತೆ, ಇದೇನು ಶಾಶ್ವತ ಅಲ್ಲ. BBMPನಲ್ಲಿ ನಡೀತಿರತಕ್ಕಂಥ ಪ್ರತಿನಿತ್ಯದ ಚಟುವಟಿಕೆಗಳು ಏನಿದೆ ಅದನ್ನು ಜನತೆ ಮುಂದೆ ಇಡ್ತೇನೆ. ಆಮೇಲೆ ನಾನು ಹಿಟ್ ಅಂಡ್ ರನ್ ಅಲ್ಲ, ಸಿದ್ದರಾಮಯ್ಯವ್ರಿಗೆ ಹೇಳ್ತೀನಿ, ನಿಮ್ಮ ಯೋಗ್ಯತೆಗೆ 40% ಜಾಗ್ಟೆ ಹೊಡೆದ್ರಲ್ಲ, ಯಾವುದಾದ್ರೂ ಒಂದು ಪ್ರಕರಣದಲ್ಲಿ ದಾಖಲೆ ಸಮೇತ ಏನಾದ್ರು ಚರ್ಚೆ ಮಾಡಿದಿರ ವಿಧಾನಸಭೆ ಕಲಾಪದಲ್ಲಿ? ಬಿಜೆಪಿಲಿ ಅದನ್ನು ಹೇಳಿದ್ರು, ಚಾರ್ಜ್ ಮಾಡಿದ್ರು ಅಂತ. ನಿಮ್ಮ ರಾಯರೆಡ್ಡಿ ಏನು ಹೇಳ್ತಾವ್ರೀಗ? ನಿಮ್ಮ ರಾಯರೆಡ್ಡಿ ಹೇಳ್ತಾವ್ರೆ ಭ್ರಷ್ಟಾಚಾರ ನಡೀತಿದೆ ಈ ಸರ್ಕಾರದಲ್ಲಿ ಅಂತ. ಅದಕ್ಕೇನು ಉತ್ತರ ಕೊಡ್ತೀರಿ?
ಕುಮಾರಸ್ವಾಮಿ ಬಿಬಿಎಂಪಿ ಒಳಗೆ ಏನಾಗ್ತಿದೆ ಎಲ್ಲವನ್ನೂ ಜನರ ಮುಂದೆ ಬಿಚ್ಚಿಡ್ತೀನಿ ಅಂದಿದ್ದಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದೀಗೆ.
ನನ್ನದು 2 ದಿನ ಕೆಲವೆಲ್ಲ ಪಾಪ ಕಾರ್ಪೊರೇಷನ್ದು ಇದೆಯಲ್ಲ, ಅದರದ್ದು ಎಲ್ಲ ಪೇಪರ್ಸೇ ನಿಮ್ಮ ಮುಂದೆ ಇಡ್ತೀನಿ.
ಎಲ್ಲ ಬಿಚ್ಚಿಡ್ಲಿ, ಬಿಚ್ಚಿಡೋರ್ನ ಬಿಚ್ಚಾಕೋರ್ನ ಯಾರು ನಿಲ್ಸಕ್ ಸಾಧ್ಯ ಇಲ್ಲ. ಅವ್ರ ಹತ್ರ ಏನೇನು ಮಾಹಿತಿ ಇದೆ ಎಲ್ಲ ಮಾಡಲಿ, ಎಲ್ಲರಿಗೂ ಅವಕಾಶ ಇದೆ. ಭಾಳ ಎಲ್ಲ ಬಿಚ್ಚಿ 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 ಇಡ್ಲಿ.
ಯಾರ್ಯಾರ ಹಗರಣ, ಯಾರ್ಯಾರು ಏನೇನ್ ಬಿಚ್ಚಿಡ್ತಾರೋ ಗೊತ್ತಿಲ್ಲ, ಆದ್ರೆ ರಾಜ್ಯದ ಮರ್ಯಾದೆ, ಘನತೆ, ಗೌರವವನ್ನ ಬೀದಿಗೆ ತರದಿದ್ರೆ ಸಾಕು.